ವಿಭೂತಿಹಳ್ಳಿ ದಲಿತರಿಗೆ ನೀರಿನ ಬವಣೆ ಬಗೆಹರಿಸುವುದು ಯಾವಾಗ? ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಹೃದಯ ಭಾಗದಲ್ಲಿರುವ ಎರಡು ಕಿಲೋಮೀಟರ್ ಹತ್ತಿರದಲ್ಲಿರುವ ವಿಭೂತಿಹಳ್ಳಿ ಗ್ರಾಮದ ದಲಿತ ಮಹಿಳೆಯರಿಗೆ ನೀರಿನ ಬವಣೆ ಬಗೆಹರಿಸುವುದು ಯಾವಾಗ? ಅಲ್ಲಿನ ದಲಿತರು ದಿನನಿತ್ಯ ತಮ್ಮ ಉಪಜೀವನಕ್ಕಾಗಿ ಕೂಲಿ ಕೆಲಸಕ್ಕೆ ಹೋಗುತ್ತಾರೆ. ವಿಭೂತಿಹಳ್ಳಿ ಎಲ್ಲ ಸವರ್ಣೀಯರಿಗೆ ನೀರಿನ ಭಾಗ್ಯವಿದ್ದು ಹಗಲು ರಾತ್ರಿ ಎನ್ನದೇ ನೀರು ಪ್ರತಿ ಮನೆಗೂ ನೀರಿನ ಸೌಕರ್ಯವಿದ್ದು ಅಲ್ಲಿನ ದಲಿತರಿಗೆ ಮಾತ್ರ ನೀಡಿರುವುದಿಲ್ಲ. ರಾತ್ರಿ ಒಂಬತ್ತರಿಂದ ಮೂರು ಗಂಟೆಯವರೆಗೂ ನೀರು ತೆಗೆದುಕೊಳ್ಳುವ ಪರಿಸ್ಥಿತಿ ಉಂಟಾಗಿದೆ. ಕೂಡಲೇ ಅಧಿಕಾರಿಗಳು ಇತ್ತ ಗಮನ ಹರಿಸಿ ದಲಿತ ಮಹಿಳೆಯರಿಗೆ ನೀರಿನ ಸೌಕರ್ಯ ನೀಡುವಂತೆ ಅಲ್ಲಿನ ದಲಿತ ಮಹಿಳೆಯರು ಅಧಿಕಾರಿಗಳ ವಿರುದ್ಧ ಹಾಗೂ ಶಾಸಕರ ವಿರುದ್ಧ ಹಿಡಿಶಾಪ ಹಾಕಿದ್ರು. ದಿನನಿತ್ಯದ ಪರಿಸ್ಥಿತಿಯಲ್ಲಿ ಈ ಬೇಸಿಗೆಯಲ್ಲಿ ನೀರಿಗಾಗಿ ತಮ್ಮ ನಿದ್ದೆ ಕೆಡಿಸಿಕೊಂಡು ನೀರು ತುಂಬುವುದು ಒಂದು ದೊಡ್ಡ ಕೆಲಸವಾಗಿದೆ. ಇದಕ್ಕೆ ಮುಕ್ತಿ ಯಾವಾಗ ಎಂಬುವ ಯಕ್ಷ ಪ್ರಶ್ನೆಯಾಗಿದೆ. ಕೂಡಲೇ ಈಗಲಾದರೂ ಎಚ್ಚೆತ್ತು ನೀರಿನ ಬವಣೆ ತುಂಬಿಸುವ ಕಾರ್ಯ ಮಾಡಬೇಕು ಎಂದು ವಿಭೂತಿಹಳ್ಳಿಯ ಮಹಿಳೆಯರು ಆಗ್ರಹವಾಗಿದೆ. ಇಲ್ಲವಾದರೆ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಅಹೋರಾತ್ರಿ ಧರಣಿ ಮಾಡುವುದಾಗಿ ಅಧಿಕಾರಿಗಳಿಗೆ ಮಹಿಳೆಯರು ಎಚ್ಚರಿಕೆ ನೀಡಿದ್ದಾರೆ. Mallikarjuna Mallikeri, N K S T V four news, Shahapur.
ಏನಮ್ಮ, ಏನು ಸಮಸ್ಯೆ ಆಗಿದೆ ಈಗ?
ಸರ್, ನಮ್ಗೆ ನೀರ್ದು ಭಾಳ ಸಮಸ್ಯೆ ಅದ್ರಿ. ರಾತ್ರಿ ಎಲ್ಲ ನಿದ್ದಿಲ್ಲ, ಚಂತನ ದುಡಿಯಕ್ಕೆ ಹೋಗ್ತೀವಿ.
ಹಾಂ,
ಆ, ರಾತ್ರಿ ಎಲ್ಲ ನೀರಿಲ್ಲ. ರಾತ್ರಿ ಹನ್ನೊಂದು ಹನ್ನೆರಡಕ್ಕೆ ನೀರು ಬರ್ತದೆ ಗುಮ್ಮಿಗೆ. ಮತ್ತೆ ನಾವು ಮೂರು ಗಂಟೆ ನಾಲ್ಕು ಗಂಟೆ ತನಕ ರಾತ್ರಿ ನೀರು ತರ್ತೀವಿ. ಬೆಳಿಗ್ಗೆ ನೀರು ಸಿಗೋದಿಲ್ಲ ಇಲ್ಲಿ.
ಯಾಕೆ ಸಿಗಲ್ಲಮ್ಮ ಬೆಳಗ್ಗೆ?
ಬೆಳಿಗ್ಗೆ ಊರಕ್ಕ ಅಲ್ಲೆಲ್ಲ ಮೋಟ್ರ್ ಹಚ್ಚಿ ನೀರು ತಗೋತಾರೆ ಸರ್. ಮನೆ ಮನೆಗೆ ಒಂದು ನಳ ಆಗ್ಯದ, ಅವ್ರವ್ರ ಮೋಟ್ರ್ ಹಚ್ಕೊಂಡ್ ಗೀಸ್ನ ಅವ್ರು ತುಂಬ್ಕೊಂತಾರ. ನಮ್ಗೆ ನೀರು ಬಿಡೋದಿಲ್ಲ.
ಅಲ್ಲ,
ಅವರೆಲ್ಲ ಅವರೆಲ್ಲ ಮೋಟ್ರ್ ಹಚ್ಕೊಂಡ್ ತಗೊಂತಾರ, ಈ ಕಡೆ ಗುಮ್ಮಿಗೆ ನೀರು ಬರೋದಿಲ್ಲ.
ನೀವು ಯಾರಾದರೂ ನಿಮ್ಮ ಮೆಂಬರ್ಗಳಿಗೆ ಯಾರಿಗೆ ಏನಾದ್ರು ಗಮನ ಕರ್ಸಿರೇನಮ್ಮ?
ಎಲ್ಲ ಹೇಳಿವ್ರಿ ಸರ್, ಪಂಚಾಯತಿಗೆ ಹೋಗಿವಿ, ಎಲ್ಲರಿಗೆ ಹೇಳಿವಿ. ಹೇಳಿದ್ರ ಬೋರ್ಲಲ್ಲಿ ನೀರಿಲ್ಲ, ಆ ನೀರು ಬೋರ್ದಲ್ಲಿ ನೀರು ಬರ್ತದ ಅಂತ ಹೇಳ್ತಾರ.
ಹಾಂ, ಮತ್ತು ಈಗ ಪರಿಹಾರ ಮೇಲೆ ಮೇಲೆ ಅಧಿಕಾರಿಗಳ ಗಮನಕ್ಕೆ ಏನಾದರೂ ತಂದಿದ್ದೀರಾ ನೀವು?
ನಾವು ಮೇಲ್ ಅಧಿಕಾರಿ ಬಲ್ಲಿ ಹೋಗಿಲ್ಲ ಸರ್.
ತಂದದ್ರಿ ತಂದದ ಎಲ್ಲ ತೊಗೊಂಡು ಬಂದದ್ರಿ. ತಂದ್ರೆ
ಹಾಂ
ತಗೊಂಬಂದ
ಯಾವುದು ಪ್ರಯೋಜನ ಆಗಿಲ್ಲ.
ಹಾಂ
ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟದ್ರಿ.
ಪೇಪರ್ ಸ್ಟೇಟ್ಮೆಂಟ್ ಆಗ್ಯದ, ಎಲ್ಲ ಆಗ್ಯದ,
ಅದು ನಾವು ಹೋಗಿಲ್ಲ, ನಮ್ಮ ಗಂಡ್ಮಕ್ಳೆಲ್ಲ ಹೋಗಿದ್ರು.
ಪೇಪರ್ ಸ್ಟೇಟ್ಮೆಂಟ್ ಆಗ್ಯದ, ಸಿದ್ದರಾಮಯ್ಯ ತನ ಆಗ್ಯದ.
ನಮ್ಮ ಏರಿಯಾದಲ್ಲಿ ನಮ್ಮ ಗಂಡ್ಮಕ್ಳೆಲ್ಲ
ಪ್ರಯೋಜನವಾಗಿಲ್ಲ.
ಹಾ,
ಹೋಗಿದ್ರು, ನಾವಂದ್ರೆ ಹೋಗಿಲ್ಲ. ನಾವು ಇಲ್ಲೇ ಪಂಚಾಯತಿಗೆ ಹೋಗಿರಿ ಸರ್. ಏನಾನ ವ್ಯವಸ್ಥೆ ಮಾಡಿ ಕೊಡ್ತೀವಿ ಅಂದ್ರೆ ಅವ್ರು ಪಿ ಡಿ ಎಸ್ ಸರ್ಗಳು ನಿನ್ನವರೆಗೆ ಏನು ಮಾಡಿ ಕೊಟ್ಟಿಲ್ಲ ನಮ್ಗೆ.
ತಮ್ಮ ಹೆಸರಮ್ಮ?
ನಮ್ಮ ಹೆಸ್ರು ಮಲ್ಲಮ್ಮ ರೀ.
ಅಲ್ಲ, ಪಂಚಾಯತ್ ಅಧಿಕಾರಿಗಳಿಗೆ ಗಮನಕ್ಕೆ ತಂದೀವ್ರಿ. ಗಮನಕ್ಕೆ ತಂದ್ರೂ ಅವ್ರು ಏನು ಕೇರ್ ಮಾಡಿಲ್ಲ.
ಹ್ಞೂ.
ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ಅವ್ರನ್ನ ಏನು ಕೇರ್ ಮಾಡಕ್ಕೆ ತಯಾರಿಲ್ಲ. ಇವಾಗ ಪಿ ಡಿ ಒ ಭೇಟಿಯಾಗಿ ಬಂದ್ವಿ, ನೀರಿನ ಟ್ಯಾಂಕ್ನ ವ್ಯವಸ್ಥೆ ಮಾಡ್ತಂತಂದ್ರು. ನೀರಿನ ಟ್ಯಾಂಕ್ನ ವ್ಯವಸ್ಥೆ ಮಾಡೋಕ್ಕಾಗಿಲ್ಲ. ಈಗ ರಾತ್ರಿ ಆಗಲು ಏನದ, ರಾತ್ರಿ ಚಂತನ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗಿ ಬರ್ತಾರೆ. ರಾತ್ರಿ ಬಾರ್ಲಿದ್ದ ಒಂದು ಗಂಟೆ ತನಕ ನೀರು ತರ್ತಾರೆ, ಮೂರು ಗಂಟೆ ತನಕ ಆತದ.
ಮೂರು ಗಂಟೆ ತನಕ ತರ್ತೀವಿ ನಾವು.
ಹಾಂ, ಈಗ ಹಸಿವಾಡಿಗೆ ಭಾಳ ತೊಂದರೆ ಆಗ್ಯದ. ಹಾಂ, ಈಗ ಎಲ್ಲ ಕಡೆಗೆ ಏನದ, ನೀರು ಬಿಟ್ರೆ ಏನದ, ಎಲ್ಲ ಕಡೆಗೆ ನೀರು ತೊಗೊಂಬಂದು ಮೋಟ್ರ್ ಹಚ್ಚಿ ಮೋಟ್ರ್ ಹಚ್ಚಿ ನೀರು ತೊಗೊಂತಾರ ಪ್ರತಿಯೊಬ್ಬರು.
ಈ ಕಡೆ ಊರಾಗೆಲ್ಲ ನೀರು ಬರ್ತದೆ ಸರ್.
ಹಂಗೆ ಸಮಸ್ಯೆ ಆಗ್ಯದ. ಹಾಂ, ಭಾಳ ತೊಂದರೆ ಆಗ್ಯದ. ಈಗ ಏನದ ಅದು ಯಾವ ಯಾವ್ದಪ್ಪ?
ಮನೆ ಮನೆಗೆ ಜೈ ಮನೆ ಮನೆ ಆದದ್ದನ್ನು ಉಪಯೋಗ ಇಲ್ಲ ನಮ್ಗೆ.
ಹಾಂ, ಆದದನ್ನು ಉಪಯೋಗ ಇಲ್ಲ ಅದು.
ಅದಿನ್ನ ಸ್ಟಾರ್ಟ ಇಲ್ಲ.
ಹಾಂ, ನಮಗೇನು ಸಂಬಂಧನೇ ಆಗಿಲ್ಲ, ಇನ್ನೂ ನೀರನ್ನ ಬಿಟ್ಟಿಲ್ಲ ಅದು.
ಒಂದ್ ವರ್ಷ ಆಯ್ತು ಸರ್ ಅದನ್ನ ಮನೆ ಮನೆ ನಳ ಮಾಡಿ.
ಹಾಂ, ಒಂದು ವರ್ಷ ಆಯ್ತು ಅದು ಮಾಡಿ ಮಾಡಿ ಎಲ್ಲ ಸಾಕಾಗಿ ಹೋಗ್ಯದ. ಅದು ನೋಡ್ಗೇಸಿ ಒಂದು ನಳನೂ ಮೂವ್ ಆಗಿಲ್ಲ.
ಹಾಂ, ಮನೆ ಮುಂದೆ ನಾಳೆನೇ ಮುಗಿದು ಹೋದವು.
ಹಾಂ,
ಮುರಿದು ಹೋದ್ರು ಇನ್ನೂ ನೀರು ಬಂದಿಲ್ಲ.
ಈಗೆಲ್ಲ ಸ್ಥಳೀಯ ಶಾಸಕರ ಗಮನಕ್ಕೆ ಏನಾದರೂ ನೀವು ತಂದಿದ್ದೀರಾ?
ಪರಿಹಾರ ಸಾಪಕ ಶಾಸಕರ ಗಮನಕ್ಕೆ ತಂದೇವ್ರಿ. ಪೇಪರ್ ಸ್ಟೇಟ್ಮೆಂಟ್ನ ಆಗ್ಯದ.
ಹಾಂ.
ಪೇಪರ್ ಸ್ಟೇಟ್ಮೆಂಟ್ ಅವ್ರನ್ನ ನೀಲಪ್ಪ ಆದಿ ಮನೆಯವ್ರು ಕೊಟ್ಟಾರ. ಅದನ್ನು ನಮ್ಮ ನೀಲಪ್ಪ ಆದಿ ಮನೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಾರ. ಎಲ್ಲ ಪೇಪರ್ ಸ್ಟೇಟ್ಮೆಂಟನ್ನು ಬಂದು ಅದ್ರ ಗಮನಕ್ಕೆ ತೊಗೊಂಡಿಲ್ಲ ಪಿ ಡಿ ಅವರು.
ಇಲ್ಲ, ಆಫೀಸರ್ನು ಬಂದಾರ,
ನೀರಿಲ್ಲ ಅಂತಾರ ಸರ್, ಒಟ್ಟ
ಪಂಚಾಯತ್ ಅವ್ರನ್ನ ಏನು ಕೇಳಕ್ಕೆ
ನೋಡ್ಯಾರ,
ಬೋರಲ್ದಲ್ಲಿ ನೀರೇ ಇಲ್ಲ,
ತೇನತ್ತಿಲ್ಲ.
ಹೋಗಿದಿಂದ ಏನಿಲ್ಲ.
ನಾವೇನ್ ಮಾಡಮ್ಮ?
ಹಾಂ
ನೀರಿಲ್ಲ, ನಾವೇನ್ ಮಾಡಮ್ಮ
ಮತ್ತೆ ಹದಿನೈದು ದಿನ ವಾರ ಆಯ್ತು ರೀ ಬಂದು ಮತ್ತೆ
ಹಾಂ
ಅಂತ ಹಿಂಗ್ ಹೇಳ್ತಾರ.
ಹೋಗಿ.
ಹೌದಮ್ಮ, ಬೋರಲ್ದಲ್ಲಿ ನೀರಿದ್ರೆ ಬಿಡ್ಬೇಕಾಗ್ತದಲ್ಲ.
ತಮ್ಮ ಹೆಸರು? ತಮ್ಮ ಹೆಸರು?
ಏನು ಸೋಮ ಸೋಮಣ್ಣ ರೀ.